ಎಲ್ಲರಿಗೂ ನಮಸ್ಕಾರ. KFETAkannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, S B L O C ಮತ್ತು homeloan O D ಬಗ್ಗೆ ನಾನು ಈ ಒಂದು ಸಂಚಿಕೆಯಲ್ಲಿ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETAkannada YouTube ಚಾನಲ್ನ ಹಿಡಿಸಿದ್ದಲ್ಲಿ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೂ ಸಹ ಹಂಚಿ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ನೀವು ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. So S B L O C ಅಂದರೆ ಏನು? S B L O C ಅಂತಂದರೆ ಇದೊಂದು ಸೆಕ್ಯೂರ್ಡ್ loan ಅಂತ ಹೇಳ್ಬೋದು. ಇದನ್ನು ನಾವು ಎಸ್ ಅಂದರೆ securities, ಬಿ ಅಂದರೆ ಬ್ಯಾಕ್ಡ್, ಎಲ್ ಅಂದರೆ ಲೈನ್, ಓ ಅಂದರೆ ಆಫ್ ಕ್ರೆಡಿಟ್ ಅಂತ, ಅಂದರೆ security backed line of credit ಅಂತ ಹೇಳ್ತಾರೆ. ಇದನ್ನು ಹೇಗೆ ಉಪಯೋಗಿಸೋದು ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದೇ ರೀತಿ homeloan O D ಇರುವಂಥ ಅಡ್ವಾಂಟೇಜಸ್ ಏನು ಅನ್ನೋದನ್ನು ಸಹ ನಾವು ತಿಳ್ಕೊಳ್ಳೋಣ. homeloan ಓಡಿನೂ ಸಹ ಒಂದು ರೀತಿ line of credit ಇದ್ದಂಗೆ, ಎಲ್ ಒ ಸಿ ಇದ್ದಂಗೆ ಅಂತಲೇ ಹೇಳ್ಬೋದು. ಸರಿ, ಈಗ S B L O C ಬಗ್ಗೆ ಮಾತಾಡ್ಕೊತ ಆಮೇಲೆ ನಾವು homeloan O D ಬಗ್ಗೆ ಮಾತಾಡೋಣ. Security backed line of credit ಅಂದರೆ ಯಾವ್ಯಾವ ರೀತಿಯಾದಂತಹ ಲೋನನ್ನು ನಾವು ತೊಗೊಬೋದು, ಅದು ಸೆಕ್ಯೂರಿಟೀಸನ್ನು ನಾವು ಪ್ಲೆಡ್ಜ್ ಮಾಡಿ ಅಂತ ಹೇಳಿ. securities ಅಂದರೆ ಏನು ಅಂದರೆ ಶೇರ್ಸ್ಗಳು, ಸ್ಟಾಕ್ಸ್ಗಳು ಅಥವಾ ಬಾಂಡ್ಗಳಾಗಿರ್ಬೋದು, ಅಥವಾ ಮ್ಯೂಚುವಲ್ ಫಂಡ್ ಯೂನಿಟ್ಸ್ಗಳನ್ನು ಸಹ ನಾವು ಪ್ಲೆಡ್ಜ್ ಮಾಡಿಬಿಟ್ಟು ಸಾಲವನ್ನು ತೊಗೊಬೋದಾಗಿದೆ. ಇದರಿಂದ ಅಡ್ವಾಂಟೇಜಸ್ ಏನು ಅಂದರೆ, ಅವಸರಕ್ಕೆ ನಿಮಗೆ ಹಣದ ಅವಶ್ಯಕತೆ ಇದೆ ಅಂದಾಗ ನೀವು ಮ್ಯೂಚುವಲ್ ಫಂಡ್ಸನ್ನು ಮಾರಿಬಿಟ್ರೆ ನೀವು ಕ್ಯಾಪಿಟಲ್ ಗೇನ್ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ ಒಂದು ವಾರ್ಷಿಕ ಆದಾಯ ವರ್ಷದೊಳಗಡೆ ಅನ್ನುವಂಥ ಒಂದು ವಿಚಾರ. ಹಾಗೆಯೇ ಇನ್ನೊಂದು ಏನು ಅಂತಂದರೆ, ನಿಮಗೆ ಆ ಗ್ರೋತ್ ಅನ್ನೋದು ಇರೋದಿಲ್ಲ. ಒಂದ್ಸಲ ನೀವು ಯೂನಿಟ್ಸ್ ಎಲ್ಲ ಮಾರ್ಬಿಟ್ರಿ ಅಂತಂದರೆ ಮತ್ತೆ ಮ್ಯೂಚುವಲ್ ಫಂಡು ಒಳ್ಳೆ ರಿಟರ್ನ್ಸ್ ಕೊಡ್ತು ಒಂದು ವರ್ಷದಲ್ಲಿ ಅಂದರೆ ಅದನ್ನು ಮಿಸ್ ಮಾಡ್ಕೊತೀರಾ ರಿಟರ್ನ್ಸ್ನ. ಅದೇ ರೀತಿ ಒಂದು ವೇಳೆ ನೀವು ಒಳ್ಳೊಳ್ಳೆ ಕಂಪನಿಯ ಶೇರ್ಗಳನ್ನು ಹೊಂದಿರ್ತೀರ ಅಂದಲ್ಲಿ ಆ ಒಂದು ಕಂಪನಿಯ ಶೇರ್ಗಳನ್ನು ನೀವು ಮಾರ್ಬಿಟ್ಟು ಆ ಹಣವನ್ನು ನಿಮಗೆ ಸೂಕ್ತವಾದಂಥ ಸಮಯದಲ್ಲಿ ಬೇಕು ಅಂದಾಗ ತೊಗೊಂಡಾಗ ಏನಾಗುತ್ತೆ ಅಂತಂದರೆ, ನಿಮಗೆ ಈ ಒಂದು ಶೇರ್ಸ್ಗಳ ಶೇರ್ಸ್ಗಳಲ್ಲಿ ಬರುವಂತಹ ಡಿವಿಡೆಂಟ್ ಆಗಿರ್ಬೋದು, ಅಥವಾ ಶೇರ್ಸಿನಲ್ಲಿ ಆಗುವಂತಹ ಗಣನೀಯವಾದಂಥ ಏರಿಕೆ ಆಗಿರ್ಬೋದು ಆ ಒಂದು ಹಣಕಾಸಿನ ವರ್ಷದಲ್ಲಿ ಈ ಒಂದು ಸೌಲಭ್ಯಗಳೆಲ್ಲವನ್ನು ನೀವು ಕಳ್ಕೊಳ್ತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಅದರಿಂದ security backed line of ಕ್ರೆಡಿಟಿಂದ ಇರುವಂಥ ಅಡ್ವಾಂಟೇಜಸ್ ಏನು ಅಂತಂದರೆ, ಯಾವುದೇ ರೀತಿಯಾಗಿ ನೀವು ಮ್ಯೂಚುವಲ್ ಫಂಡ್ ಯೂನಿಟ್ಸನ್ನ ಅವಶ್ಯಕತೆ ಬಂದಾಗ ಮಾರೋದನ್ನು ಬಿಟ್ಟುಬಿಟ್ಟು ಅದನ್ನು ನೀವು ಪ್ಲೆಡ್ಜ್ ಮಾಡಿಬಿಟ್ಟು ಅದರ ಮೂಲಕ ಸಾಲವನ್ನು ತಗೊಂಡು ನಿಮ್ಮ ಆಸೆ ಆಕಾಂಕ್ಷೆಗಳು ಅಥವಾ ಬಯಕೆಗಳೇನಿದೆ ಅದನ್ನು ಪೂರೈಕೆ ಮಾಡ್ಕೊಬೋದು ಅನ್ನೋಂಥ ವಿಚಾರ. ಇದರಲ್ಲಿ ಅಡ್ವಾಂಟೇಜ್ ಏನಂದರೆ, ಪರ್ಸ್ನಲ್ ಲೋನಿಗೆ ಕಡುವಂತ ಕಟ್ಟುವಂತಹ ಬಡ್ಡಿ ದರಕ್ಕಿಂತ ಕಡಿಮೆ ಬಡ್ಡಿ ದರದಲ್ಲಿ ನೀವು ಈ ಒಂದು ಲೋನನ್ನು ಅವೈಲ್ ಮಾಡ್ಕೊಬೋದು ಅನ್ನೋಂಥ ವಿಚಾರ. ಹಾಗೆ ಬಿಸ್ನೆಸ್ ಲೋನಿನ ಅವಶ್ಯಕತೆ ಇದ್ದವರು ಸಹ ಒಮ್ಮೆ ನಿಮ್ಮ ಬಳಿ ಈ ರೀತಿಯಾದಂತಹ ಮ್ಯೂಚುವಲ್ ಫಂಡ್ ಯೂನಿಟ್ಸ್ಗಳು ಅಥವಾ securities ಅಂತ ಕರೆಯಲ್ಪಡುವಂಥ ಒಳ್ಳೊಳ್ಳೆ ಕಂಪನಿಗಳ ಶೇರ್ಗಳಿದ್ದಲ್ಲಿ ಅದನ್ನು ನೀವು ಪ್ಲೆಡ್ಜ್ ಮಾಡಿಬಿಟ್ಟು ಈ ಒಂದು ಲೈನ್ ಆಫ್ ಕ್ರೆಡಿಟನ್ನು ತೊಗೊಬೋದು. ಇದರಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ನೀವು ಎಷ್ಟು ವಿತ್ಡ್ರಾ ಮಾಡ್ತೀರೋ ಅಷ್ಟಕ್ಕೆ ಮಾತ್ರ ಬಡ್ಡಿಯನ್ನು ಹಾಕಲಾಗುತ್ತೆ. ಸೊ ಹಾಗೆ ನಿಮಗೆ ಇನಿಷಿಯಲ್ ಆಗಿ ಪ್ರಾಸೆಸಿಂಗ್ ಫೀಸ್ ಅಂತೇಳಿ ಚಾರ್ಜ್ ಮಾಡಲಾಗುತ್ತೆ. ಅದರಲ್ಲಿ ಒಂದಿಷ್ಟು ಹಣವನ್ನು ಡಿಡಕ್ಟ್ ಮಾಡಲಾಗುತ್ತೆ. ಆ ಒಂದು ಹಣವನ್ನು ಡಿಡಕ್ಟ್ ಮಾಡಿದ ಬಳಿಕ ನಿಮಗೆ ಒಂದು ಅವಧಿ ಇರುತ್ತೆ, ಒಂದು ಮೂರು ವರ್ಷದ ಅವಧಿ ಒಳಗಡೆ ಲಾಕಿನ್ ಥರ ಕೊಟ್ಟಿರ್ತಾರೆ. ಅದರೊಳಗಡೆ ನೀವು ಯಾವಾಗ ಬೇಕಾದ್ರೂ ಹಣವನ್ನು ತೆಗಿಬೋದು ಮತ್ತು ಯಾವಾಗ ಬೇಕಾದ್ರೂ ಅದನ್ನು ಜಮಾ ಮಾಡ್ಬೋದು. ಇ ಎಮ್ ಐ ಆಪ್ಷನ್ ಕೊಟ್ಟಿರ್ತಾರೆ. ಎಷ್ಟು ಹಣವನ್ನು ನೀವು ಹೊರಗೆ ತೆಗಿತೀರೋ ಅಷ್ಟು ಹಣಕ್ಕೆ ಮಾತ್ರ ಬಡ್ಡಿ ದರವನ್ನು ವಿಧಿಸಲಾಗುತ್ತೆ. ಅದು ಆಟೋ ಡೆಬಿಟ್ ಆಗುತ್ತೆ, ತಿಂಗಳಿಗೆ ಒಂದಿಷ್ಟು ಇಂತಿಷ್ಟು ಹಣ ಅಂತೇಳಿ ಡಿಡಕ್ಟ್ ಆಗುತ್ತೆ ಅನ್ನುವಂಥ ಒಂದು ವಿಚಾರ.
ಆಮೇಲೆ ಇನ್ನೊಂದು ಏನು ಅಂತಂದರೆ, ಇದರಲ್ಲಿ ಅಡ್ವಾಂಟೇಜ್ ಏನು ಅಂದರೆ, ನಿಮಗೆ ಈಗ ಡಿವಿಡೆಂಡ್ಗಳು ಬರುವಂಥ ಶೇರ್ಗಳಾಗಿರಲಿ ಅಥವಾ ನಿಮ್ಮ ಶೇರ್ಗಳ ಮೌಲ್ಯ ಅಧಿಕ ಆಗ್ತಾ ಇದೆ, ಗ್ರೋತ್ ಆಗ್ತಾ ಇದೆ ಅಂದಲ್ಲಿ ಯಾವುದೇ ರೀತಿ ಅದಕ್ಕೆ ಅಡಚಣೆ ಇರೋದಿಲ್ಲ. ಸೊ ಡಿವಿಡೆಂಟ್ ಇರುವಂಥ ಶೇರ್ಗಳಿಗೆ ನಿಮಗೆ ಡಿವಿಡೆಂಟ್ ನಿಮ್ಮ ಅಕೌಂಟಿಗೆ, ಬ್ಯಾಂಕ್ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ಅಡ್ವಾಂಟೇಜನ್ನು ನಮ್ಮ ಜನರಿಗೆ ಬಹಳಷ್ಟು ಜನಕ್ಕೆ ತಿಳಿದಿಲ್ಲ. ಸೊ ಈ ಮ್ಯೂಚುವಲ್ ಫಂಡ್ ಬ್ಯಾಕ್ಡ್ ಲೋನ್ಗಳನ್ನು ತೊಗೊಳ್ಳೋದಾಗಿರಲಿ ಅಥವಾ securities ಅಂದರೆ ಶೇರ್ಗಳನ್ನು ಪ್ಲೆಡ್ಜ್ ಮಾಡಿಬಿಟ್ಟು loan ತೊಗೊಳ್ಳೋದಾಗಿರಲಿ ಒಂದು ಸ್ಮಾರ್ಟ್ ಆದಂಥದ್ದು ಡಿಸಿಷನ್ ಆಗಿರುತ್ತೆ ಅವಸರ ಕಾಲದಲ್ಲಿ ಅನ್ನುವಂಥ ವಿಷಯ. ಹಾಗೆಯೇ ನಿಮಗೆ ಹಣ ಕಡಿಮೆ ಅಂದರೆ ಎರಡರಿಂದ ಮೂರು ಗಂಟೆ ಒಳಗಡೆ ನಿಮಗೆ ಹಣ ನಿಮ್ಮ ಅಕೌಂಟಿಗೆ, ನಿಮ್ಮ ಖಾತೆಗೆ ಬಂದು ಬಿದ್ದುಬಿಡುತ್ತೆ. ಮತ್ತು ಡಾಕ್ಯುಮೆಂಟೇಷನ್ ವರ್ಕ್ ಕೂಡ ಸರಳವಾಗಿದೆ, ಡಿಜಿಟಲೀಕೃತವಾಗಿದೆ ಅನ್ನುವಂಥ ವಿಚಾರ. ಸರಿ, ಇದು ಎಲ್ಲ ಎಲ್ಲಿ ನಿಮಗೆ ಈ ರೀತಿಯಾದಂಥ ಅವೈಲಬಿಲಿಟಿ ಸಿಗುತ್ತೆ ಅಂತಂದರೆ, ನೀವು ಒಂದು ವೇಳೆ ಬ್ರೋಕರೇಜ್ ಆ್ಯಪ್ ಆದಂಥ ಗ್ರೋವನ್ನು ಬಳಸ್ತಾ ಇದ್ದೀರ ಅಂದರೆ ಅಲ್ಲಿ ಮ್ಯೂಚುವಲ್ ಫಂಡನ್ನು ಪ್ಲೆಡ್ಜ್ ಮಾಡಿ ಹಣವನ್ನು ನೀವು ತೊಗೊಬೋದಾಗಿದೆ. ಹಾಗೆ ನೀವು ಒಂದು ವೇಳೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಜಾಲತಾಣದಲ್ಲಿ ನೀವು ಹೋದರೆ security ಬ್ಯಾಕ್ಡ್ ಲೋನನ್ನು ಸಹ ನೀವು ಪಡ್ಕೊಬೋದಾಗಿದೆ. ಅಂದರೆ ಶೇರ್ಗಳನ್ನು ಪ್ಲೆಡ್ಜ್ ಮಾಡಿಬಿಟ್ಟು ಸಾಲವಾಗಿ ನೀವು ಹಣವನ್ನು ತಗೊಳ್ಳೋದಾಗಿರುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಹಲವಾರು ಪ್ಲ್ಯಾಟ್ಫಾರ್ಮ್ಸ್ಗಳಿದೆ. ಸ್ಮಾಲ್ ಕೇಸ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲೂ ಸಹ ನೀವು ಮ್ಯೂಚುವಲ್ ಫಂಡಿನ ಲೋನನ್ನು ಪಡ್ಕೊಬೋದಾಗಿದೆ. ಇದೇ ರೀತಿ ಹತ್ತು ಹಲವಾರು ಬ್ರೋಕರೇಜ್ ಆ್ಯಪ್ಗಳು ಯಾವ್ದ್ಯಾವ್ದು ಇದೆಯೋ, ಝೀರೋದಾದಲ್ಲಿ ಸಹ ಇದೆ. ಈ ರೀತಿ ನೀವು ಯೂಸ್ ಮಾಡುವಂಥ ಶೇರ್ಗಳನ್ನು ಖರೀದಿ ಮಾಡುವಂಥ ಬ್ರೋಕರೇಜ್ ಆ್ಯಪ್ಸ್ಗಳು ಯಾವುದೇ ಹೊಂದಿದ್ದಲ್ಲೂ ಸಹ ಅದರಲ್ಲೂ ಹೋಗಿ ನೀವು security ಬ್ಯಾಕ್ಡ್ loan ಇದೆಯಾ ಅಂತ ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗಿತ್ತು ಅಂತಂದರೆ ಮ್ಯೂಚುವಲ್ ಫಂಡ್ ಯೂನಿಟ್ಸ್ನ ಪ್ಲೆಡ್ಜ್ ಮಾಡಿಕೊಂಡು ನೀವು ಕ್ರೆಡಿಟನ್ನು ಪಡ್ಕೊಬೋದು ಅನ್ನೋಂಥ ವಿಚಾರ. ಸೊ ಇದು ಸೆಕ್ಯೂರ್ಡ್ loan ವಿಧಾನದಲ್ಲಿ ಒಂದಾಗಿದೆ. ಅನ್ಸೆಕ್ಯೂರ್ಡ್ loan ಅಂದರೆ ಕ್ರೆಡಿಟ್ ಕಾರ್ಡ್ ಲೋನನ್ನು ಮೂಲಕ ನೀವು ಹಣವನ್ನು ತಗೊತಿದ್ದೀರಾ, ಕ್ರೆಡಿಟ್ ಕಾರ್ಡಿಗೆ ಮತ್ತೆ ನೀವು ಮರುಪಾವತಿ ಮಾಡೋದಕ್ಕಾಗಲ್ಲ ಆ ಒಂದು ಅವಧಿ ಒಳಗಡೆ, ನಲವತ್ತೈದು ದಿನದ ಅವಧಿ ಒಳಗಡೆ ಅಂದಾಗ ನಿಮ್ಮ ಬಡ್ಡಿ ದರ ಅನ್ನೋದು ನಲವತ್ತೈದು ಶೇಕಡದಷ್ಟು ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಿರ್ಬೇಕಾದ್ರೆ personal loan, business loan, credit card ಲೋನುಕ್ಕಿಂತ safe ಆದಂತಹ ಅಥವಾ ಉತ್ತಮವಾದಂತಹ ಆಕರ್ಷಕ ಬಡ್ಡಿ ದರದಲ್ಲಿ ನಿಮಗೆ ಈ ರೀತಿ ಸೆಕ್ಯೂರ್ಡ್ loan ಸಿಗುತ್ತೆ. ಅದರಲ್ಲಿ ಈ ಒಂದು ಶೇರ್ಸನ್ನು ಪ್ಲೆಡ್ಜ್ ಮಾಡಿ ತೊಗೊಳ್ಳುವಂಥ ಒಂದು loan ಒಂದಾಗಿದೆ, ಅಥವಾ ಮ್ಯೂಚುವಲ್ ಫಂಡನ್ನು ಪ್ಲೆಡ್ಜ್ ಮಾಡಿ ತೊಗೊಳ್ಳುವಂಥ ಒಂದು loan ಒಂದಾಗಿದೆ ಅನ್ನುವಂಥ ವಿಚಾರ. ಈ ಲೋನಿನ ಒಂದು ಬಡ್ಡಿ ದರ ಎಷ್ಟಿರುತ್ತೆ ಅಂತಂದರೆ ಸರಿಸುಮಾರಾಗಿ ಒಂಬತ್ತುವರೆ ಶೇಕಡದಿಂದ ಹಿಡಿದು ಹನ್ನೊಂದುವರೆ ಶೇಕಡದ ಒಂದು ರೇಂಜಲ್ಲಿ ಇರುತ್ತೆ ಈ ಮ್ಯೂಚುವಲ್ ಫಂಡ್ ಅಥವಾ security ಬ್ಯಾಕ್ಡ್ ಲೋನಲ್ಲಿ. ಕೆಲವೊಂದು ಕಂಪನಿಗಳು ಆಕರ್ಷಕವಾಗಿ ಏಳುವರೆ ಪರ್ಸೆಂಟೇಜ್ ಲೋನನ್ನು ಸಹ ಕೊಡ್ತಾರೆ. H D F C securities ಆಗಿರಲಿ, ಎಸ್ ಬಿ I ಸೆಕ್ಯೂರಿಟೀಸ್ಗಳಾಗಿರಲಿ, ಸೊ ಇದರಲ್ಲೂ ಸಹ ನೀವು ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ, security ಬ್ಯಾಕ್ಡ್ loan ಇರುತ್ತೆ. ಅದರ ಒಂದು ಬಡ್ಡಿ ದರವನ್ನೆಲ್ಲ ನೀವು ಪಟ್ಟಿ ಮಾಡಿ ಯಾವುದು ನಿಮಗೆ ಆಕರ್ಷಕವಾಗಿದೆ ಆ ಬಡ್ಡಿ ದರದ ಮೂಲಕ ಈ ಒಂದು ಸೆಕ್ಯೂರಿಟೀಸ್ನ ನೀವು ಪ್ಲೆಡ್ಜ್ ಮಾಡುವಂಥ ಒಂದು ಸೌಕರ್ಯಗಳನ್ನು ಕೊಡಲಾಗುತ್ತೆ ಅನ್ನುವಂಥ ವಿಚಾರ. ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಸಲ್ಲಿ ಎನ್ ಎಸ್ ಡಿ ಎಲ್ನ ಒಂದು ಡೆಪಾಸಿಟರಿ ಹೊಂದಿರುವಂಥ ಶೇರ್ಗಳನ್ನು ಮಾತ್ರ ಪ್ಲೆಡ್ಜ್ ಮಾಡ್ಬೋದು ಅಂತ ಈಗಿನ ಒಂದು ಮಾಹಿತಿ ಇದೆ. ಮುಂಬರುವಂಥ ಕಾಲಘಟ್ಟದಲ್ಲಿ ಸಿ ಡಿ ಎಸ್ ಎಲ್ನಲ್ಲಿ ಆ ಡೆಪಾಸಿಟರಿಯಲ್ಲಿ ಇಟ್ಟಂಥ ಶೇರ್ಸ್ಗಳನ್ನು ಅವರು loan ಕೊಡ್ತಾರೆ ಇಲ್ವೋ ಅನ್ನೋದನ್ನು ಮುಂದೆ ನಾವು ನೋಡಬೇಕಾಗತ್ತೆ. ಅದು ನಾನು ಹೇಳ್ದಂಗೆ ಈ ಹಿಂದೆ ಹೇಳ್ದಂಗೆ ಇತರೆ ಪ್ಲ್ಯಾಟ್ಫಾರ್ಮ್ಸ್ಗಳು ನಾನೇನೇ ಹೇಳಿದ್ನಲ್ಲ, brokerage platforms, private brokerage, discount brokerage ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ನಿಮಗೆ ಸಿ ಡಿ ಎಸ್ ಎಲ್ಲಿನ ಒಂದು ಸೌಲಭ್ಯ ಕೂಡ ಕೊಟ್ಟಿದ್ದಾರೆ. ಅಂದರೆ ಸಿ ಡಿ ಎಸ್ ಎಲ್ಲಿರುವಂಥ ಶೇರ್ಸ್ಗಳನ್ನು ನೀವು ತೊಗೊಂಡ್ಬಿಟ್ಟು ಪ್ಲೆಡ್ಜ್ ಮಾಡಿ ಅದರಲ್ಲಿ ಸಾಲವನ್ನು ಪಡ್ಕೊಬೋದು ಅನ್ನೋಂಥ ವಿಚಾರ.
So C D S L N S D L ಅಂದರೆ ಏನು ಅದ್ರ ಬಗ್ಗೆ ಹೇಳಿದ್ದೇನೆ. ಅದೊಂದು ರೀತಿ ಲಾಕರ್ ಇದ್ದಂಗೆ ನಿಮ್ಮ ಶೇರ್ಗಳನ್ನೆಲ್ಲ ಅವರು ಮೇಂಟೈನ್ ಮಾಡ್ತಾ ಇರ್ತಾರೆ. ನಿಮಗೊಂದು ಟಿ ಪಿನ್ ಅಂತ ಕೊಟ್ಟಿರ್ತಾರೆ. ಹೇಗೆ ನೀವು ಎ ಟಿ ಎಮಲ್ಲಿ ಒಂದು ಪಿನ್ ನಂಬರ್ ಹಾಕಿದ್ರೆ ನೀವು ಹಣವನ್ನು ಹೇಗೆ ತೊಗೊಬೋದು, ಅದೇ ರೀತಿ ಇದರಲ್ಲಿ ಟಿ ಪಿನ್ ಅಂತ ಟ್ರಾನ್ಸಾಕ್ಷನ್ ಪಿನ್ ಅಂತ ಕೊಟ್ಬಿಟ್ರೆ ನಿಮ್ಗೆ ಸಿ ಡಿ ಎಸ್ ಎಲ್ಲಿಂದ ಆ ಒಂದು ಶೇರ್ಗಳನ್ನು ಹೊರಗಡೆ ತಗೊಂಡು ನೀವು ಮಾರ್ಬೋದು, ಅಥವಾ ಆ ಒಂದು ಶೇರ್ಗಳಿಗೆ ನಿಮಗೆ ಹಣವನ್ನು ಸಿಗುತ್ತೆ ಅಂದರೆ ಮಾರದ ಬಳಿಕ. ಅದೇ ರೀತಿಯೇ ಇಲ್ಲೂ ಸಹ ನಿಮಗೆ C D S L N S D L ಮುಖೇನವೇ ನೀವು ಪ್ಲೆಡ್ಜ್ ಮಾಡ್ತೀರಾ ಅನ್ನುವಂಥ ವಿಚಾರ. ನಿಮ್ಮ securities ಗಳನ್ನು ಮ್ಯೂಚುವಲ್ ಫಂಡ್ ಯೂನಿಟ್ಸ್ ಆಗಿರಲಿ ಅಥವಾ ನಿಮ್ಮ ಶೇರಿನ ಒಂದು ಸ್ಟಾಕ್ಸಿನ ಒಂದು ಸರ್ಟಿಫಿಕೇಟ್ಸ್ಗಳಾಗಿರಲಿ, ಡಿಜಿಟಲ್ ಆಗಿರುವಂಥ ಒಂದು ಶೇರಿನ ಒಂದು ಪ್ರಮಾಣಗಳಾಗಿರಲಿ. ಸೊ ಇದು ನಿಮಗೆ S B L O C ಅಂದರೆ security ಬ್ಯಾಕ್ಡ್ ಲೈನ್ ಆಫ್ ಕ್ರೆಡಿಟಿನ ಮಾಹಿತಿ. ಸರಿ, ಈಗ ನಾನು homeloan ಓಡಿ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. homeloan ಓಡಿ ಇರುವಂತಹ ಬ್ಯಾಂಕ್ಗಳು ಭಾಳಷ್ಟು ಬ್ಯಾಂಕ್ಗಳು ಕೊಡ್ತದೆ. ಎಸ್ ಬಿ ಐ ಆಗಿರಲಿ, ಎಚ್ ಡಿ ಎಫ್ ಸಿ ಆಗಿರಲಿ, ನೀವು ಯಾವುದೇ ಒಂದು ಪ್ರೈವೇಟ್ ಬ್ಯಾಂಕ್ ಆಗಿರಲಿ ಅಥವಾ ಪಿ ಎಸ್ ಯೂಸ್ ಆಗಿರಲಿ, ಎಲ್ಲೋ ಹೋಗಿ ನೀವು homeloan ಅಪ್ಲೈ ಮಾಡ್ತೀರಾ ಅಂದರೂ ಸಹ ನಿಮಗೆ homeloan ಓಡಿ ಸೌಲಭ್ಯಗಳಿರುತ್ತೆ. ನೀವು ಅದನ್ನು ಬ್ಯಾಂಕಲ್ಲಿ ವಿಚಾರಿಸಬೇಕಾಗುತ್ತೆ. ಸೊ ಇದರಲ್ಲಿ ಇರುವಂಥ ಅಡ್ವಾಂಟೇಜ್ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ, ಡಿಸ್ಅಡ್ವಾಂಟೇಜ್ ಬಗ್ಗೆನೂ ಮಾತಾಡೋಣ. ಸೊ homeloan ಓಡಿ ಅಂತಂದರೆ ನೀವು ಮನೇನ ಸಾಲದ ಮೂಲಕ ನೀವು ಪಡ್ಕೊಂಡಿರ್ತೀರಾ, ಸ್ಟಾರ್ಟಿಂಗಲ್ಲಿ ಒಂದಿಷ್ಟು ಡೌನ್ ಪೇಮೆಂಟ್ ಹಾಕಿರ್ತೀರಾ. ಡೌನ್ ಪೇಮೆಂಟ್ ಹಾಕಿದ ಬಳಿಕ ನಿಮಗೆ ಬಡ್ಡಿಯನ್ನು ಅಂದರೆ ಸಾಲವನ್ನು ನೀಡಲಾಗುತ್ತೆ, ಅದಕ್ಕೊಂದಿಷ್ಟು ಬಡ್ಡಿಯನ್ನು ಕಟ್ತಾ ಹೋಗ್ತೀರಾ ತಿಂಗಳಿಗೆ. ಅದರಲ್ಲೂ ಸಹ ಬಡ್ಡಿ ದರದಲ್ಲೂ ಸಹ ವ್ಯತ್ಯಾಸ ಇರುತ್ತೆ. ಅದರಲ್ಲಿ ಎರಡು ಬಗೆ ಇರುತ್ತೆ, ಒಂದು ಫ್ಲೋಟಿಂಗ್ interest rate ಇರುತ್ತೆ, ಇನ್ನೊಂದು fixed interest rate home loan ಇರುತ್ತೆ. ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟಲ್ಲಿ ಏನು ಅಂದರೆ ಇಂಟ್ರೆಸ್ಟ್ ದರದಲ್ಲಿ ವ್ಯತ್ಯಯಗಳಾಗ್ತಾ ಇರುತ್ತೆ ಅನ್ನುವಂಥ ವಿಚಾರ, ಬಡ್ಡಿ ದರದಲ್ಲಿ ವ್ಯತ್ಯಾಸಗಳಾಗ್ತಾ ಇರುತ್ತೆ. R B I monetary policy committee ಮೀಟಿಂಗನ್ನು ಪ್ರತಿ ಕ್ವಾರ್ಟರಿಗೆ ಒಂದ್ಸಲ, ಮೂರು ತಿಂಗಳಿಗೆ ಒಂದ್ಸಲ ಕರೀದಂಗು ಕರಿತಾ ಇದ್ದಂಗು ಅದರಲ್ಲಿ ತಕ್ಕಂತೆ ಬಡ್ಡಿ ದರವನ್ನು ಬದಲಾವಣೆ ಮಾಡಿದಂಗು ನಿಮ್ಮ homeloan ಇಂಟ್ರೆಸ್ಟಲ್ಲೂ ಸಹ ಬಡ್ಡಿ ಬಡ್ಡಿ ದರದಲ್ಲಿ ವ್ಯತ್ಯಯಗಳು ಇರುತ್ತೆ ಅನ್ನುವಂಥ ವಿಚಾರ. ಸೊ ಅದೇ ರೀತಿಯೇ ಈ ಒಂದು ಫ್ಲೋಟಿಂಗ್ ಇಂಟ್ರೆಸ್ಟ್ನಲ್ಲಿ ಹೇಗೆ ವ್ಯತ್ಯಾಸ ಇರುತ್ತೋ ಫಿಕ್ಸ್ಡ್ ಇಂಟ್ರೆಸ್ಟಲ್ಲಿ ಆ ಥರ ವ್ಯತ್ಯಾಸಗಳಿರೋದಿಲ್ಲ. ನಿಮ್ಮ loan ಫಿಕ್ಸ್ಡ್ ಆಗಿ ಇಷ್ಟು ಇಂಟ್ರೆಸ್ಟನ್ನು ನೀವು ಕಟ್ಟಲೇಬೇಕು ಕನ್ಸಿಸ್ಟೆಂಟ್ ಆಗಿ E M I E M ಐನ ಮೂಲಕ ಅನ್ನುವಂಥ ವಿಚಾರ. ಸರಿ, ಈ ಹೋಮ್ ಲೋನಿಗೂ ಮತ್ತು homeloan ಓಡಿಗೂ ಇರುವಂಥ ವ್ಯತ್ಯಾಸ ಏನು ಅಂದರೆ, homeloan ಓಡಿ ಅಂದರೆ ಎಕ್ಸಸ್ ಆಗಿ ನಿಮಗೆ ಹಣದ ಅವಶ್ಯಕತೆ ಬೇಕು ಅಂದಾಗ ಮತ್ತೆ ನೀವು ಪ್ರೈವೇಟ್ ಆಗಿ ಅಥವಾ ನೀವು ಬೇರೆ ಬ್ಯಾಂಕ್ಸ್ಗಳಲ್ಲಿ ಹೋಗಿ ಪರ್ಸನಲ್ loan, ಬಿಸ್ನೆಸ್ loan ತೊಗೊಳ್ಳೋ ಬದಲು ಈ homeloan ಓಡಿನ ನೀವು ತೊಗೊಂಡ್ರೆ ಓವರ್ ಡ್ರಾಫ್ಟ್ ಫೆಸಿಲಿಟಿ ಕೊಡ್ತಾರೆ. ಆ ಓವರ್ ಡ್ರಾಫ್ಟ್ ಫೆಸಿಲಿಟಿಯಲ್ಲಿ ನೀವೇನು ಮಾಡ್ಬೋದು ಅಂದರೆ, ನೀವು ಕಟ್ತಿರುವಂಥ ಬಡ್ಡಿಗೂ ಸ್ವಲ್ಪ ಅಧಿಕವಾದಂಥ ಹಣವನ್ನು ನೀವು ಜಮಾ ಮಾಡ್ತಾ ಹೋದಲ್ಲಿ, ಒಂದು ವೇಳೆ ನಿಮಗೆ ಉದ್ಯೋಗದಲ್ಲಿ ಬೋನಸ್ ಸಿಕ್ತು ಅಥವಾ ನಿಮಗೆ ಸಂಬಳದಲ್ಲಿ ಸ್ಯಾಲ್ರಿ ಹೈಕ್ ಆಯಿತು ಅಥವಾ ಬೇರೆ ಕಡೆ ಜಾಬ್ ಶಿಫ್ಟ್ ಆಯಿತು, ಅಲ್ಲಿ ನಿಮಗೆ ಹೆಚ್ಚಿನ ಸಂಬಳ ಸಿಗ್ತಾ ಇದೆ ಅಂದಾಗ ಆ homeloan ಓಡಿ ನಿಮ್ಮ ಹತ್ರ ಇದೆ ಅಂದಲ್ಲಿ ಆ homeloan ಓಡಿಗೆ ನೀವು ಹೆಚ್ಚಿನ ಪ್ರಮಾಣದ ಹಣವನ್ನು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗ್ಬೋದು. ದೀರ್ಘಾವಧಿಯಲ್ಲಿ ನಿಮಗೆ ಆ ಬಡ್ಡಿ ದರ ಕಡಿಮೆ ಆಗ್ತಾ ಹೋಗುತ್ತೆ ಹೋಮ್ ಲೋನಿಗೆ ಸಂಬಂಧಪಟ್ಟಂತೆ ಅನ್ನುವಂಥ ವಿಚಾರ. ಮತ್ತು ನಿಮಗೆ ಅವಶ್ಯಕತೆ ಬಂದಾಗ ಸಹ ನೀವು ಪಾರ್ಕ್ ಮಾಡಿರುವಂಥ ಹಣ ಏನಿದೆ ಅದನ್ನು ನೀವು ವಿಡ್ರಾ ಮಾಡ್ಕೊಳ್ಳುವಂಥ ಒಂದು ಸೌಲಭ್ಯ ಸಹ ಇರುತ್ತೆ. ಸೊ ಕ್ರೆಡಿಟ್ ಆಗಿ ಸಹ ನೀವು ಅದನ್ನು ಹೊರಗಡೆ ತೆಗಿಬೋದು ಅನ್ನುವಂಥ ವಿಚಾರ. ನೀವು ತೆಗೆದಂಥ ಹಣ ಯಾವಾಗ ಬೇಕಾದ್ರೂ ಅದಕ್ಕೆ ಮತ್ತೆ ಮರು ಜಮಾ ಮಾಡ್ಬೋದು. ಸೊ ಅದನ್ನು ಉಪಯೋಗಿಸ್ಕೊಬೋದು ಆ ಹಣವನ್ನು ಮತ್ತೆ ಅನ್ನುವಂಥ ಒಂದು ಸೌಕರ್ಯವನ್ನು ನೀಡಲಾಗಿದೆ. ಸೊ ಇದು ಯಾರಿಗೆ ಯೂಸ್ಫುಲ್ ಆಗುತ್ತೆ homeloan ಓಡಿ ಅಂತಂದರೆ, ಒಂದು ಎಕ್ಸಾಂಪಲ್ ತಗೋಣ. ಒಬ್ಬ ವ್ಯಕ್ತಿ ಇದ್ದಾರೆ, ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷದವರೆಗೆ ತಾವು ಸಂಪಾದನೆ ಮಾಡಿ ಒಂದು ಹತ್ತು ಲಕ್ಷ ರೂಪಾಯಿ ಸೇರಿಸಿಟ್ಟಿದ್ದಾರೆ. ಅದು ಮ್ಯೂಚುವಲ್ ಫಂಡ್ ಮೂಲಕನೋ ಅಥವಾ ಆರ್ ಡಿ ಎಫ್ ಡಿ ಮೂಲಕನೋ ಮಾಡಿಟ್ಟಿದ್ದಾರೆ. ಆ ಒಂದು ಹಣವನ್ನು ಬ್ಯಾಂಕಲ್ಲಿ ಹೋಗಿ ಒಂದು ಮನೆ ತೊಗೊಬೇಕು ಅಂತೇಳಿ ಡೌನ್ ಪೇಮೆಂಟ್ ಮಾಡ್ತಾರೆ. ಇಪ್ಪತ್ತು ಲಕ್ಷ ರೂಪಾಯಿ ಲೋನನ್ನು ಸ್ಯಾಂಕ್ಷನ್ ಮಾಡ್ತಾರೆ, ಮೂವತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿಯನ್ನು ಕೊಡೋಣ.
ಹಾಗಿರ್ಬೇಕಾದ್ರೆ ಅಥವಾ ಮೂವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ನಲ್ವತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ ಕೂಡ ಆಗಿರ್ಬೋದು. ಸೊ ಹಾಗಿರ್ಬೇಕಾದ್ರೆ ಏನು ಮಾಡ್ತಾರೆ ಅಂತಂದರೆ, homeloan ಓಡಿ ತೊಗೊಂಡ್ರೆ ಏನು ಅಡ್ವಾಂಟೇಜು ಅಂತಂದರೆ, ಆ ವ್ಯಕ್ತಿ ಆಲ್ರೆಡಿ ಅವರಿಗೆ ಮನೆಯಲ್ಲಿ ಅಂದರೆ ಫ್ಯಾಮಿಲಿಯಲ್ಲಿ ಅವರಿಗೆ ಅವ್ರ ತಂದೆ ತಾಯಿ ಹತ್ರ ಸ್ವಂತ ಮನೆ ಆಲ್ರೆಡಿ ಇದೆ. ಸೊ ಅವರು ಒಂದು ನಗರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಅವರಿಗೊಂದು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ಆಗಿ ಇದನ್ನು ಯೋಚನೆ ಮಾಡಿದ್ರು ಅಂತಂದಲ್ಲಿ, ಮೂವತ್ತೈದು ವರ್ಷದಿಂದ ನಲವತ್ತೈದು ವರ್ಷದವರೆಗೆ ಅಂದರೆ ಹತ್ತು ವರ್ಷಗಳ ಕಾಲ ಏನು ಆ ಪ್ರಾಪರ್ಟಿನ ಅವ್ರು ಖರೀದಿ ಮಾಡಿದರೆ ಅದನ್ನು ಅವರು ಬಾಡಿಗೆಗೆ ಬಿಡ್ತಾರೆ. ಸೊ ಆ ಬಾಡಿಗೆಗೆ ಬಿಟ್ಟಾಗ ಅಲ್ಲಿ EMI generate ಆಗುತ್ತೆ. ರೆಂಟಲ್ಲಿ ಬರುವಂಥ ಇನ್ಕಮನ್ನು ಇ ಎಮ್ ಐಗೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಹೋಗ್ತಾರೆ. ಅದಲ್ಲದೆ ಅವರ ಸಂಬಳದ ಹಣವನ್ನು ಹಾಕ್ತಾ ಹೋಗ್ತಾರೆ ಅಂತ ಅಂದ್ಕೊಳ್ಳೋಣ. ಸೊ ಆ ಸಂಬಳದ ಹಣವನ್ನು ಹಾಕ್ತಾ ಹೋದಾಗ homeloan ಓಡಿ ಮೂಲಕ ಏನಾಗುತ್ತೆ ಅಂದರೆ, ಸಂಬಳದ ಅಮೌಂಟ್ ಹಾಕ್ತಾ ಹೋದಂಗೂ ಅವರಿಗೆ ಬಡ್ಡಿ ದರದಲ್ಲಿ ಗಣನೀಯವಾದಂಥ ಇಳಿಕೆ ಆಗುತ್ತೆ. ಮತ್ತು ಇ ಎಮ್ ಐನ ಹೊರೆನೂ ಅಷ್ಟು ಅವರಿಗೆ ಇರೋದಿಲ್ಲ. ಯಾಕೆಂದರೆ ರೆಂಟಲ್ ಇನ್ಕಮ್ ಆಲ್ರೆಡಿ ಬರ್ತಾ ಇದೆ, ಆ ರೆಂಟಲ್ ಇನ್ಕಮ್ ಮೂಲಕ ಇ ಎಮ್ ಐನ ಪೇ ಮಾಡ್ಕೊಳ್ತಾ ಹೋಗ್ತಾರೆ. ಮತ್ತು ಅವರ ಒಂದು ಸಂಬಳದ ಒಂದಿಷ್ಟು ಭಾಗ ಕಾಂಟ್ರಿಬ್ಯೂಷನ್ ಮಾಡ್ಕೊತಾ ಹೋಗ್ತಾರೆ. ಯಾಕೆಂದರೆ ಈ ಹಿಂದೆ ಅವರು ಸೇವಿಂಗ್ಸನ್ನು ಮಾಡ್ತಾ ಹೋಗಿದ್ದಾರೆ, ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋಗಿದ್ದಾರೆ ಅಂದರೆ ಆ ಕಾರ್ಪಸನ್ನು ಅವರು ಸೇರಿಸಿದ್ದಾರೆ ಅಂದಾಗ ಆ ಒಂದು ಹ್ಯಾಬಿಟನ್ನು ಇಲ್ಲೂ ಕಂಟಿನ್ಯೂ ಮಾಡ್ಕೊತಾ ಹೋಗ್ತಾರೆ ಅನ್ನೋಂಥ ವಿಚಾರ. ಸೊ ನಲವತ್ತೈದು ವರ್ಷದ ಬಳಿಕ ಅವರ ಮನೆ ಸ್ವಂತ ಆಗುತ್ತೆ, homeloan ಓಡಿನೂ ಸಹ ಕ್ಲಿಯರ್ ಆಗುತ್ತೆ. ಬಿಸ್ನೆಸ್ಸಿಗೆ ಒಂದು ವೇಳೆ ಅವ್ರು ನಲವತ್ತು ವರ್ಷದ ಆದಮೇಲೆ ಅವರಿಗೆ ಬಿಸ್ನೆಸ್ ಮಾಡಬೇಕು ಅಂದರೂ ಸಹ homeloan ಓಡಿಯಿಂದ ಹಣವನ್ನು ತೊಗೊಂಡು ಬಿಸ್ನೆಸ್ನ ಸಹ ಸ್ಟಾರ್ಟ್ ಮಾಡ್ಬೋದು. ಈ ರೀತಿ ಒಂದು ಫ್ಲೆಕ್ಸಿಬಲ್ ಆದಂಥ ಒಂದು ಪ್ಲ್ಯಾನೇ ಈ homeloan ಪ್ಲ್ಯಾನ್ ಆಗಿದೆ ಅನ್ನೋಂಥ ವಿಚಾರ. ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರನ ಹೇಳ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.